ಶ್ರೀ ಗೋಂದಾವಲೇಕರ್ ಮಹಾರಾಜ್, ಅಧ್ಯಾಯ 2, ಪುನರಾವತಾರ. ಮಹಾರಾಷ್ಟ್ರೀಯ ಮಾಣಗಂಗಾ ತೀರಾತೆ ಅಸೆ ಪುಣ್ಯ ಗೋಂದಾವಲೆ ಕ್ಷೇತ್ರ ತಿಥೆ ಯಜುರ್ವೇದಿ ವಿಪ್ರಗೃಹಿ ಜನ್ಮಘೇತಿ ನಮಸ್ಕಾರ ತ್ಯಾ ಬ್ರಹ್ಮಚೈತನ್ಯ ಮೂರ್ತಿ. ಈ ವಿಶ್ವಾತ್ಮಕನಾದ ಭಗವಂತನು ಸ್ವತಃ ಗುಣಾತೀತನಾಗಿರುವನು, ನಿರ್ಗುಣರು ಬ್ರಹ್ಮಸ್ವರೂಪನಾಗಿರುವನು. ಈ ಚಿತ್ ಸ್ವರೂಪವುಳ್ಳ ಬ್ರಹ್ಮನು ಮಾಯೆಯಲ್ಲಿ ಪ್ರತಿಬಿಂಬಿತನಾದಾಗ ಸತ್ವ ರಜ ತಮೋ ಗುಣವುಳ್ಳ ಪ್ರಕೃತಿಯು ಹುಟ್ಟುತ್ತದೆ. ಆದರೆ ಮುಂದೆ ಈ ಮಾಯೆಯಲ್ಲಿಯೇ ಮಾಯೆ ಅವಿದ್ಯೆ ಎಂದು ಎರಡು ಭೇದ ಕಲ್ಪಿಸಿ ಮಾಯೆಯೊಳಗಿನ ತ್ರಿಗುಣಗಳಲ್ಲಿಯ ಶುದ್ಧ ಸತ್ವಗುಣದ ಉತ್ಕರ್ಷವಾದಾಗ ಅದಕ್ಕೆ ಬರಿಯ ಮಾಯೆ ಎಂದು, ಆ ಮಾಯೆಯಲ್ಲಿ ಪ್ರತಿಬಿಂಬಿತನಾದ ಬ್ರಹ್ಮನಿಗೆ ಸಗುಣ ಅಂದರೆ ವ್ಯಕ್ತ ಈಶ್ವರ ಅಂದರೆ ಹಿರಣ್ಯಗರ್ಭ ಎಂದು ತಿಳಿಯಲಾಗುತ್ತದೆ. ಇದೇ ಸತ್ವಗುಣವು ಅಶುದ್ಧವಿದ್ದರೆ ಅದು ಅವಿದ್ಯೆಯಾಯಿತು ಮತ್ತು ಅದರಲ್ಲಿ ಪ್ರತಿಬಿಂಬಿತನಾದ ಬ್ರಹ್ಮನಿಗೆ ಜೀವವೆಂಬ ಹೆಸರು. ಹೀಗೆ ನೋಡಲು ಪರಬ್ರಹ್ಮದಿಂದ ವ್ಯಕ್ತ ಈಶ್ವರನು ಹುಟ್ಟಲಿಕ್ಕೆ ಮಾಯೆಯೇ ಕಾರಣವೆಂದು, ಜೀವನು ಹುಟ್ಟುವುದಕ್ಕೆ ಅವಿದ್ಯೆಯೇ ಕಾರಣವೆಂದು ಸ್ವರೂಪತಃ ಒಂದೇ ಇರುವ ಮಾಯೆಯಲ್ಲಿ ದ್ವಿವಿಧ ಭೇದ ಮಾಡಬೇಕಾಗುತ್ತದೆ. ಭಗವಂತನು ಯಾವ ಮಾಯೆಯಿಂದ ವ್ಯಕ್ತನು ಅಂದರೆ ಸಗುಣ ರೂಪವನ್ನು ಧರಿಸುತ್ತಾನೆಯೋ ಮತ್ತು ಯಾವ ಮಾಯೆಯ ಮೂಲಕ ಅಷ್ಟಧಾ ಪ್ರಕೃತಿಯು ಅಂದರೆ ಸೃಷ್ಟಿಯಲ್ಲಿಯ ಸರ್ವ ವಿಭೂತಿಗಳು ಅವನಿಂದ ಹುಟ್ಟುತ್ತವೆಯೋ ಅದೇ ಮಾಯೆಯ ಅಜ್ಞಾನದಿಂದ ಜೀವನು ಮೋಹಗೊಳ್ಳುತ್ತಾನೆ. ಮಾಯೆಯ ಪ್ರಪಂಚಕ್ಕೆ ಅವಿದ್ಯೆ ಎಂಬ ಸಂಜ್ಞೆ. ಜೀವನು ಮಾಯಾಸಕ್ತನಾಗಲು ದೇಹೇಂದ್ರಿಯಾದಿ ಮಾಯೆಯ ಗುಣಗಳಲ್ಲಿ ಅವನಿಗೆ ಆತ್ಮೀಯತ್ವವು ಉಂಟಾಗಿ ತನ್ನಲ್ಲಿರುವ ಸದಾನಂದ ರೂಪಕ್ಕೆ ಆತನ ಎರವಾಗುವನು. ಅದರಿಂದ ಅವನಿಗೆ ಜನ್ಮ ಮರಣಗಳ ಪರಿಭ್ರಮಣವು ಪ್ರಾಪ್ತವಾಗಿ ಅವನು ಸಂಸಾರದೊಳಗಿನ ತ್ರಿವಿಧ ತಾಪಗಳನ್ನು ಭೋಗಿಸಬೇಕಾಗುವುದು. ಪರಮಾತ್ಮನು ನಿತ್ಯದಲ್ಲಿ ಮಾಯೆಯಿಂದ ನಿವೃತ್ತನಾಗಿರುವುದರಿಂದ ಅವನಲ್ಲಿರುವ ಪರಬ್ರಹ್ಮ ತತ್ವವು ಎಂದೂ ಭ್ರಷ್ಟವಾಗದೆ ಯಾವಾಗಲೂ ಅದು ಉಜ್ವಲಿತವಾಗಿರುವುದರಿಂದ ಅವನಲ್ಲಿ ಸದಾನಂದವು ಪರಿಪೂರ್ಣವಾಗಿರುವುದು. ಭಗವಂತನು ಬದ್ಧ ಜೀವಿಗಳನ್ನು ಮುಕ್ತಗೊಳಿಸುವುದಕ್ಕಾಗಿ, ಸರಿಯಾದ ಮಾರ್ಗದರ್ಶನ ಮಾಡುವುದಕ್ಕಾಗಿ ಸಗುಣ ರೂಪಧಾರಣ ಮಾಡಿ ಅವತಾರ ತಾಳುವನು. ಅಂಥ ಅವತಾರವಾಗಬೇಕಾದರೆ ಅಲ್ಲಿ ಪೂರ್ವ ಸುಕೃತದ ನಿಧಿಯು ಉಂಟಾಗುತ್ತದೆ. ಲಿಂಗೋಪಂತರು ಅತ್ಯಂತ ಸಾತ್ವಿಕ ಗೃಹಧರ್ಮ ಎಸಗಿದರು. ಅತಿಥಿ ಅಭ್ಯಾಗತರ ಸೇವೆಯನ್ನು ಅತ್ಯಾದರದಿಂದ ಮಾಡುತ್ತಿದ್ದರು. ದಿನವೂ ಅವರ ಪಂಕ್ತಿಗೆ ಜನರು ಇದ್ದೇ ಇರುತ್ತಿದ್ದರು. ಅವರ ಮನೆಯಲ್ಲಿ ಧನ ಧಾನ್ಯದ ರಾಶಿ ಬೀಳುತ್ತಿತ್ತು. ಶ್ರೀ ಹಾಗೂ ಶ್ರೀಧರ ಅವರ ಮನೆಯಲ್ಲಿ ವಾಸ್ತವ್ಯ ಮಾಡಿದ್ದರು. ಗೀತಾಬಾಯಿ ಉದಾರಳು, ದಾನ ಧರ್ಮದಲ್ಲಿ ಅತ್ತೆಯವರನ್ನು ಮೀರಿಸುತ್ತಿದ್ದಳು. ಅದನ್ನು ಕಂಡು ರಾಧಾಬಾಯಿಯವರಿಗೆ ಸಂಭ್ರಮವಾಗುತ್ತಿತ್ತು. ಊರ ಜನರು ಗೀತಾಬಾಯಿಯವರ ಮೇಲೆ ಅತಿಶಯ ಪ್ರೇಮ ಮಾಡುತ್ತಿದ್ದರು. ಗೀತಾಬಾಯಿಯವರು ಉತ್ತಮ ರೀತಿಯಿಂದ ಮನೆಗೆಲಸವನ್ನೆಲ್ಲ ಪೂರೈಸಿ ಬಡ ಕುಟುಂಬದ ಬಾಣಂತಿತನವನ್ನು ಮಾಡಲು ಹೋಗುತ್ತಿದ್ದರು.
ಅವರಿಗೆ ಔಷಧ, ತುಪ್ಪ, ಹಾಲು, ಮೊಸರು ಕೊಡುತ್ತಿದ್ದರು. ಗೀತಾಬಾಯರೇ, ನಮಗಾಗಿ ನೀವು ಬಹಳ ಕಷ್ಟಪಟ್ಟಿರಿ, ನಿಮಗೆ ಏನು ಕೊಡೋಣ ಎಂದು ಜನರು ಕೃತಜ್ಞತೆಯಿಂದ ಕೇಳುತ್ತಿದ್ದರು. ಆ ಮಾತಿಗೆ ಅವರು, ದೇವರು ನಮಗೇನೂ ಕಡಿಮೆ ಮಾಡಿರುವುದಿಲ್ಲ, ದಿನವೂ 1000 ರಾಮನಾಮ ಜಪ ಮಾಡಿರಿ ಎಂದು ಹೇಳುತ್ತಿದ್ದರು. ಗೀತಾಬಾಯಿಯವರ ತವರಿನಲ್ಲಿ ರಾಮನಾಮದ ಉಪಾಸನೆ ಇದ್ದಿತು. ಅದರಿಂದ ಅವರು ಸದಾ ರಾಮನಾಮ ಸ್ಮರಣೆ ಮಾಡುತ್ತಿದ್ದರು. ಇಂಥ ಪವಿತ್ರ ಸ್ಥಳದಲ್ಲಿ ಭಗವಂತನಿಗೆ ಸಗುಣ ರೂಪ ಅವತಾರ ತಾಳುವ ಇಚ್ಛೆಯಾಯಿತು. ಯಾಕೆಂದರೆ ಲಿಂಗೋಪಂತರಿಗೂ ರಾಧಾಬಾಯಿಗೂ ಮೊಮ್ಮಗನನ್ನು ಕಾಣುವ ಒಂದೇ ಆಸೆ ಉಳಿದಿತ್ತು. ಅದನ್ನು ಪೂರೈಸುವುದು ಭಗವಂತನ ಸಂಕಲ್ಪವಾಯಿತು. ಗೋಂದಾವಲಿಯಿಂದ ತುಸು ಅಂತರದ ಮೇಲೆ ಸಂಭಾಜಿ ಎಂಬ ಹೆಸರಿನ ಸತ್ಪುರುಷರೊಬ್ಬರು ಇರುತ್ತಿದ್ದರು. ರಾವಜಿ ಮತ್ತು ಗೀತಾಬಾಯಿ ಅವರ ದರ್ಶನಕ್ಕೆ ಹೋದರು. ಆಗ ಅವರು, ನಿಮ್ಮ ವಂಶವು ಧನ್ಯವಾದುದು, ನಿಮ್ಮ ಉದರದಿಂದ ದೇವರ ಅವತಾರವಾಗುವುದು, ನಿಮ್ಮ ಭಾಗ್ಯವು ದೊಡ್ಡದಿದೆ, ನಿಮ್ಮ ಪೂರ್ವ ಸಂಚಿತ ಅಪರಂಪಾರವಾಗಿದೆ ಎಂದು ಹೇಳಿ ಫಲ ಕೊಟ್ಟು ಕಳಿಸಿದರು. ದಂಪತಿಗಳು ಹರ್ಷಚಿತ್ತದಿಂದ ಭಗವತ್ ಚಿಂತನೆ ಮಾಡುತ್ತಾ ಮನೆಗೆ ಬಂದರು. ಇನ್ನೊಂದು ದಿನ ರಾವಜಿಗೆ ಸ್ವಪ್ನ ದೃಷ್ಟಾಂತವಾಯಿತು. ಪಂಡರೀನಾಥನು ಕೌಸ್ತುಭ ಶ್ರೀವತ್ಸಾಂಕಿತನಾಗಿ ಕಂಠದಲ್ಲಿ ವನಮಾಲೆಯನ್ನು ಧಾರಣ ಮಾಡಿ ಶಂಖಚಕ್ರ ಗದಾಧಾರಿಯಾಗಿ ರಾವಜಿ ಎದುರಿಗೆ ಬಂದನು. ಹಾಸ್ಯ ಮುಖದಿಂದ ನುಡಿದನು, ನಿನ್ನ ಭಕ್ತಿಯು ಫಲಿಸಿತು, ಅಸಂಖ್ಯ ಸುಕೃತ ಸಂಗ್ರಹವಾಯಿತು, ಪತಿವ್ರತ ಭಾರ್ಯೆಯು ಪ್ರಾಪ್ತವಾದಳು. ನಿಮಗೆ ಮಹಾಭಗವದ್ಭಕ್ತ ಪುತ್ರನು ಜನಿಸುವನು, ಅವನ ಕೀರ್ತಿಯು ದಿಗಂತದಲ್ಲಿ ಪಸರಿಸುವುದು, ಅವನು ಅಸಂಖ್ಯ ನರರನ್ನು ತಾರಿಸುವನು, ಕಾರಣಿಕ ಅವತಾರ ಪುರುಷನಿರುವನು. ರಾವಜಿಯು ಈ ದೃಷ್ಟಾಂತವನ್ನು ಭಾರ್ಯೆಗೆ ತಿಳಿಸಿದನು. ಅವಳು ಹರ್ಷನಿರ್ಭರಳಾದಳು. ಕಾಲಾಂತರದಲ್ಲಿ ಗೀತಾಮಾಯಿಯು ಗರ್ಭವತಿಯಾದಳು. ಸರ್ವರಿಗೂ ಆನಂದವೇ ಆನಂದವಾಯಿತು. ಗರ್ಭದಲ್ಲಿದ್ದ ಶಿಶುವಿನಂತೆ ಬಯಕೆಗಳು ಉಂಟಾಗುತ್ತವೆ. ಗೀತಾಬಾಯಿಗೆ ಏಕಾಂತದಲ್ಲಿ ಕುಳಿತು ರಾಮನಾಮ ಸ್ಮರಣೆ ಮಾಡಬೇಕೆಂದು ಅನ್ನಿಸಹತ್ತಿತು. ಅವಳು ಅಖಂಡ ನಾಮಸ್ಮರಣೆ ಮಾಡಹತ್ತಿದಳು. ದಾಸಬೋಧ ಕೇಳುವ ಇಚ್ಛೆಯಾಯಿತು. ಪಂತರು ಮಾಸುರ್ಣೇಕರ ಶಾಸ್ತ್ರಿಗಳಿಂದ ವಿಠೋಬನ ಮಂದಿರದಲ್ಲಿ ದಾಸಬೋಧದ ಪುರಾಣ ಹೇಳಿಸಿದರು. ಎಷ್ಟೋ ಸಾರಿ ಅವರಿಗೆ ಕುಳಿತಲ್ಲಿಯೇ ನಾಮಸ್ಮರಣೆಯಲ್ಲಿ ದೇಹಭಾನ ಹೋಗಿಬಿಡುತ್ತಿತ್ತು. ಎದುರಿಗೆ ಸಮರ್ಥ ರಾಮದಾಸರೇ ತೋರಹತ್ತಿದರು. ಅವರ ವೃತ್ತಿಯು ವಿಲಕ್ಷಣವಾಗಿ ತೋರಹತ್ತಿತು. ಯಾರಾದರೂ ಕಿವಿಯಲ್ಲಿ ರಾಮನಾಮ ಪಠಿಸುತ್ತಿರುವಂತೆ ಸ್ಪಷ್ಟ ಕೇಳಹತ್ತಿತು. ಅವರ ಮುಖದ ಮೇಲೆ ವಿಶೇಷ ಪ್ರಕಾರದಿಂದ ತೇಜವು ಬೆಳಗಹತ್ತಿತು. ರಾವಜಿಯು ಬಂದು ನಿನ್ನ ಇಚ್ಛೆ ಏನು ಎಂದು ಕೇಳಲು ಅವಳು ಸದ್ಗುರು ಸೇವೆ ಮಾಡಬೇಕು, ನಿರ್ಹೇತುಕ ರಾಮಭಕ್ತಿ ಮಾಡಬೇಕು ಎಂದು ಉತ್ತರ ಕೊಟ್ಟಳು. ಸಮವಯಸ್ಕ ಗೆಳತಿಯರು ಕೌತುಕದಿಂದ ಭೇಟಿಗೆ ಬರಲು ಅವರಿಗೆ ಎಲ್ಲಿಯ ಮನೆ, ಎಲ್ಲಿಯ ಪುತ್ರ, ಈ ಸಂಸಾರವು ಅಸಾರವಿದೆ, ಭಗವದ್ ಭಜನೆಯೇ ಸಾರವು. ಆದ ಕಾರಣ ನಾಮದ ಗರ್ಜನೆ ಮಾಡಿರಿ, ಹೃದಯದಲ್ಲಿ ಸನ್ಮಾರ್ಗ ಧರಿಸಿರಿ, ನಿರಂತರ ಪತಿಸೇವೆ ಮಾಡಿರಿ ಎಂದು ಉಪದೇಶ ಮಾಡುತ್ತಿದ್ದಳು. ದಿನ ಗತಿಸಿದಂತೆ ವೈಭವದಿಂದ ಪುಂಸವನಾದಿ ಸಂಸ್ಕಾರವು ನಡೆಯಿತು. 8ನೆಯ ತಿಂಗಳು ಮುಗಿಯುವ ಹೊತ್ತಿಗೆ ಒಂದು ದಿನ ಸಾಯಂಕಾಲಕ್ಕೆ ಒಬ್ಬ ಭೈರಾಗಿಯು ಪಂತರ ಮನೆಗೆ ರಾತ್ರಿ ವಸತಿಗೆ ಬಂದನು. ಗೀತಾಬಾಯಿ ಬಂದು ಅವನಿಗೆ ನಮನ ಮಾಡಿದಳು. ಆಗ ಅವಳ ಕಡೆಗೆ ನೋಡಿ ಅವನ ಕಣ್ಣಿಂದ ಆನಂದಾಶ್ರು ಉದುರ ಹತ್ತಿದವು. ಅವನು ನುಡಿದನು, ಮೇರೆ ಲಾಲ್, ತೂ ಮಹಾನ್ ಹೈ, ತೇರೆ ದರ್ಶನ ಸೆ ಮೈ ಧನ್ಯ ಹುವಾ ಹೈ, ಮೈ ಅಬ್ ವಾಪಸ್ ಜಾತಾ ಹೂಂ. ಆ ಸಾಧು ಯಾರ ದರ್ಶನಕ್ಕಾಗಿ ರಾಮೇಶ್ವರಕ್ಕೆ ಹೊರಟಿದ್ದರೋ ಅವರೇ ಅವನಿಗೆ ಗೀತಾಮಾಯಿಯ ಗರ್ಭದಲ್ಲಿ ದರ್ಶನವಿತ್ತರು. ಅದರಿಂದ ಅವನು ರಾಮೇಶ್ವರಕ್ಕೆ ಹೋಗದೆ ಸ್ವಸ್ಥಾನಕ್ಕೆ ಮರಳಿದನು. ನವಮಾಸ ಪೂರ್ಣವಾದವು. ಗೀತಾಬಾಯಿಯ ಬಾಣಂತನವು ಗೋಂದಾವಲಿಯಲ್ಲಿಯೇ ಮಾಡುವುದನ್ನು ಪಂತರು ನಿಶ್ಚಯಿಸಿದ್ದರು. ಮೊಮ್ಮಗನ ಮುಖವನ್ನು ಯಾವಾಗ ಕಂಡೆನೋ ಎಂದು ಅವರಿಗೆ ಆಗಿಬಿಟ್ಟಿತು. ಇಸವಿ 1884ರ ಮಾಘ ಶುದ್ಧ ಏಕಾದಶಿ ಬಂದಿತು. ಪಾಂಡುರಂಗನು ಮನೆಗೆ ಬಂದಾಗಿನಿಂದ ಪಂತರು ವರ್ಷಕ್ಕೆ 2 ಸಾರಿ ಮಾತ್ರ ಪಂಢರಪುರಕ್ಕೆ ಹೋಗುತ್ತಿದ್ದರು. ಪ್ರತಿಯೊಂದು ಏಕಾದಶಿಗೆ ಗೀತಾಬಾಯಿ ಷೋಡಶೋಪಚಾರದಿಂದ ವಿಠೋಬನ ಪೂಜೆಯನ್ನು ಮಾಡುತ್ತಿದ್ದಳು. ಅದರಂತೆ ಈ ಏಕಾದಶಿಯ ಪೂಜೆ ಆಯಿತು. ವಿಠೋಬನ ತೀರ್ಥ ಸರ್ವರಿಗೆ ಕೊಟ್ಟಳು. ರಾತ್ರಿ ಸರ್ವ ಮಂಡಳಿ ಭಜನೆಗೆ ಆರಂಭಿಸಿದರು. ಅದೇ ವೇಳೆಗೆ ಗೀತಾಬಾಯಿಗೆ ಹೆರಿಗೆ ಬೇನೆ ಬಂದವು. ಸೂರ್ಯೋದಯಕ್ಕೆ ಸರಿಯಾಗಿ ಭಜನೆ ಮುಗಿದು ಆರತಿ ಹಚ್ಚಿದರು. ಆಗ ಗೀತಾಬಾಯಿ ಮಹಾರಾಜರಿಗೆ ಜನ್ಮವಿತ್ತಳು. ಪೂರ್ವ ಪುಣ್ಯದಿಂದ ಸುಪುತ್ರ ಲಾಭವಾಯಿತು. ಅದು 1884ರ ಮಾಘ ಶುದ್ಧ ದ್ವಾದಶಿ ಬುಧವಾರ ಶುಭ ದಿನ ಶುಭ ಮುಹೂರ್ತವಿದ್ದಿತು. ನಾರಿಯರು ಓಡುತ್ತಾ ಹೋಗಿ ಲಿಂಗೋಪಂತ ರಾವ್ಜಿಗೆ ಸಂತೋಷದ ವಾರ್ತೆಯನ್ನು ಅರುಹಿದರು. ಲಿಂಗೋಪಂತರು ಮೊಮ್ಮಗ ಹುಟ್ಟಿದನೆಂದು ಪರಮಾನಂದಿತರಾಗಿ ಊರಲ್ಲಿ ಸಕ್ಕರೆಯನ್ನು ಹಂಚಿದರು. ಸ್ತ್ರೀ ಪುರುಷರು ಮಗುವನ್ನು ನೋಡಲು ಧಾವಿಸಿದರು. ಮಹಾರಾಜ ಜನ್ಮವೆಂದರೆ ಲಿಂಗೋಪಂತರ ಪ್ರಾಪಂಚಿಕ ಐಶ್ವರ್ಯದ ಕಳಸವಾದಂತಾಗಿತ್ತು. ಪಂತರು ಮಹಾರಾಜರನ್ನು ತೊಟ್ಟಿಲಲ್ಲಿ ಹಾಕಿ ನಾಮಕರಣ ಸಂಸ್ಕಾರವನ್ನು ಒಂದು ದೊಡ್ಡ ಉತ್ಸವದಂತೆ ಮಾಡಿದರು. ಊರಿಗೆ ಊಟ ಮಾಡಿಸಿದರು. ಎಲ್ಲ ಕಡೆಗೆ ಆನಂದದ ವಾತಾವರಣ ಉಂಟಾಯಿತು. ಸರ್ವರ ಸಮ್ಮತಿಯಿಂದ ಮಗುವಿಗೆ ಗಣಪತಿ ಎಂದು ನಾಮಕರಣ ಮಾಡಿದರು. ಮಹಾರಾಜರು ಹುಟ್ಟಿದಾಗಿನಿಂದ ಕೊನೆಯವರೆಗೆ ಸ್ಥೂಲ ದೇಹಿ ಹಾಗೂ ಗೌರಕಾಯದವರಾಗಿದ್ದರು. ಚಿಕ್ಕ ವಯಸ್ಸಿನಲ್ಲಿ ಅಂತೂ ಅವರ ರೂಪ ಅತ್ಯಂತ ಸುಂದರವಾಗಿದ್ದಿತು. ಜನ್ಮಿಸಿದಾಗ ಅವರು 4 ತಿಂಗಳ ಮಗುವಿನಷ್ಟು ದೊಡ್ಡವರಾಗಿದ್ದರು. ಮಹಾರಾಜರ ಸರ್ವ ಅಂಗಗಳು ಸುಗಣಿತವಿದ್ದರೂ ನಾಜೂಕವಿದ್ದವು. ವರ್ಣ ಕೆಂಪು ಇದ್ದು ಅದರಲ್ಲಿ ಹಳದಿ ಛಾಯೆ ತೋರುತ್ತಿತ್ತು. ದಂಡಗಳು ಚೆನ್ನಾಗಿ ತುಂಬಿದ್ದವು ಇದ್ದವು. ಕೈಗಳು ಲಾಲ ಮತ್ತು ರೇಷ್ಮೆಯಂತೆ ಮೃದುವಾಗಿದ್ದವು.
ಸುಂದರ ನಾಶಿಕ, ತೇಜಸ್ವಿ ಹೊಳೆಯುವ ನೇತ್ರ, ಭವ್ಯ ಕಪಾಳ, ಕೆಂಪು ತುಟಿ, ಕಪ್ಪು ಕೂದಲು ಇವುಗಳಿಂದ ಮಹಾರಾಜರು ಜನರ ಮುದ್ದುಕೂಸು ಆಗಿದ್ದರು. ರಾವಜಿ ಸಂಸಾರದಲ್ಲಿ ತೀರಾ ವಿರಕ್ತರಾಗಿದ್ದರೂ ಕೂಡ ಮಧ್ಯೆ ಮಧ್ಯೆ ಬಂದು ಮಗು ಏನು ಮಾಡುತ್ತದೆಂದು ನೋಡಿ ಹೋಗುತ್ತಿದ್ದರು. ಇವನನ್ನು ನೋಡಿದರೆ ಮನಸ್ಸಿಗೆ ಸಮಾಧಾನವಾಗುತ್ತದೆ ಎಂದು ನುಡಿಯುತ್ತಿದ್ದರು. ಮಹಾರಾಜರು 5 ತಿಂಗಳಲ್ಲಿಯೇ ಅಂಬೆಗಾಲಿಕ್ಕಿ ಹರಿದಾಡ ಹತ್ತಿದರು. ಅವರು ಅತಿ ಚಪಲರಿದ್ದುದರಿಂದ ಅವರನ್ನು ಕೆಳಗೆ ಇಳಿಸುವುದು ಕಠಿಣವಾಗುತ್ತಿತ್ತು. ಅವರು ಬೇಗನೆ ದೇವರ ಮನೆಗೆ ಹೋಗಿ ಎಲ್ಲ ದೇವತೆಗಳನ್ನು ಕೆಳಗೆ ಇಳಿಸಿ ಇಡುತ್ತಿದ್ದರು. ನೆರೆಹೊರೆಯವರು ಅವರನ್ನು ಎತ್ತಿಕೊಂಡು ಹೋಗಿ ಅವರನ್ನು ಆಡಿಸುತ್ತಿದ್ದರು. ಪಂತರು ಜೋಯಿಸರನ್ನು ಕರೆಯಿಸಿ ಜನ್ಮ ವೇಳೆಯನ್ನು ಕೊಟ್ಟು ಕುಂಡಲಿ ಹಾಕಿಸಿದರು. ವೇದಮೂರ್ತಿ ತಜ್ಞ ಜ್ಯೋತಿಷಿಗಳು ಗಣಿತ ಮಾಡಿ ಬಾಲಕನ ಭವಿಷ್ಯವನ್ನು ಹೇಳಿದರು. ಮೀನ ಲಗ್ನದಲ್ಲಿ ಜನ್ಮವಾಗಿದೆ. ಸ್ವಗೃಹಿ ತನುಸ್ಥಾನದಲ್ಲಿ ಬೃಹಸ್ಪತಿ ದೇವಗುರು, ವೃಷಭದಲ್ಲಿ ಕೇತು ಇತ್ಯಾದಿ ಸರ್ವಗ್ರಹಗಳು ಶುಭದಾಯಕವಾಗಿವೆ. ಈ ಬಾಲಕನು ಭಗವದ್ಭಕ್ತನಾಗುವನು. ಸದಾ ಭಗವದ್ ಭಜನದಲ್ಲಿ ಆಸಕ್ತನಾಗುವನು. ಮನೆಯನ್ನು ಮಂದಿರವನ್ನಾಗಿ ಮಾಡುವನು. ಲಕ್ಷ್ಮಿಯು ಸದಾ ಅಲ್ಲಿ ವಾಸ ಮಾಡುವಳು. ಅಗಣಿತ ವಿದ್ಯಾವಂತನಾಗುವನು. ಬ್ರಹ್ಮಜ್ಞಾನಿಯಾಗುವನು. ಭಾರ್ಯ ಪುತ್ರ ಧನಗಳಲ್ಲಿ ಇವನು ಆಸಕ್ತನಾಗನು. ಯಾವಾಗಲೂ ಸ್ವಸ್ಥ ರೂಪದಲ್ಲಿ ಅನುಸಂಧಾನ ಇಡುವನು. ನಿಮ್ಮ ಉಭಯ ಕುಲಗಳು ಉದ್ಧೃತವಾಗುವುವು. ಪ್ರೇಮದ ಮಾತುಗಳಿಂದ ಸಕಲರನ್ನು ಆನಂದಗೊಳಿಸುವನು. ಶರಣು ಬಂದವರನ್ನು ರಕ್ಷಿಸುವನು. ಜಗದ್ಗುರು ಆಗಿ ಶೋಭಿಸುವನು. ತ್ರಿಭುವನದಲ್ಲಿ ಇವನ ಕೀರ್ತಿಯು ಪಸರಿಸುವುದು. ತಂದೆಯೂ ಅಜ್ಜನೂ ಬಾಲಕನ ಜಾತಕವನ್ನು ಕೇಳಿ ಆನಂದಿತರಾಗಿ ಹೇರಳ ವಸ್ತ್ರಭೂಷಣ ಕೊಟ್ಟು ವೇದಜ್ಞರನ್ನು ಸತ್ಕರಿಸಿದರು. ರಾವಜಿ ಮನಸ್ಸಿನಲ್ಲಿ ವಿಚಾರ ಮಾಡಿದರು. ಶ್ರೀಹರಿಯು ಸ್ವಪ್ನದಲ್ಲಿ ನಿರೂಪಿಸಿದ್ದು ಸತ್ಯವಾಯಿತು. ಅನಂತ ಜನ್ಮದ ಸುಕೃತವು ಇಂದು ನಮಗೆ ಫಲಿಸಿತು. ಸತ್ಕರ್ಮಿ ಪುತ್ರನು ಜನಿಸಿದರೆ ನರಕದಲ್ಲಿದ್ದ ಪಿತೃಗಳು ಸಹ ಉದ್ಧೃತರಾಗುವರು. ಕುಕರ್ಮಿ ಪುತ್ರನಾದರೆ ಸ್ವರ್ಗದಲ್ಲಿದ್ದ ಪಿತೃಗಳು ನರಕಕ್ಕೆ ಒಯ್ಯುತ್ತಾರೆ. ಒಬ್ಬರ ಕರಫಲವು ಇನ್ನೊಬ್ಬರಿಗೆ ಏಕೆ ಎಂದು ಶಂಕಿಸಬಹುದು. ದಾರಿಕಾರನು ಕ್ಷಣಕಾಲ ವೃಕ್ಷ ಛಾಯಿಗೆ ಕುಳಿತು ಮುಂದೆ ಸಾಗುವನು. ಒಂದು ಧರ್ಮಶಾಲೆಯಲ್ಲಿ ತಂಗುವನು. ಅಲ್ಲಿ ಕೆಲವರು ತಗಣಿಯನ್ನು ತಂದು ಬಿಟ್ಟಿರುವರು. ಅವು ಕಚ್ಚಿ ಎಲ್ಲರನ್ನೂ ನಿದ್ದೆಗೇಡು ಮಾಡುವುವು. ಒಬ್ಬನ ಕರ್ಣವು ಒಡೆದಿದ್ದು ಅದರಿಂದ ಸುತ್ತೆಲ್ಲ ದುರ್ಗಂಧ ವಾಯು ಪಸರಿಸುವುದು. ಗಿಡದ ಬುಡಕ್ಕೆ ಮಲಗಿದಾಗ ಜೇನ್ನೊಣಗಳು ಎದ್ದು ಧ್ವಂಸ ಮಾಡಿ ಓಡಿಸುವುವು. ಹೀಗೆ ಅಧಮರು ಪೀಡಿಸುವರು, ಉತ್ತಮರು ತಮ್ಮ ಸಂಗತಿಯಿಂದ ಇತರರಿಗೆ ಆನಂದವನ್ನು ಉಂಟು ಮಾಡುವರು. ಹರಿಭಜನವನ್ನು ಮಾಡಿ ಶ್ರವಣ ಪೀಯೂಷವನ್ನು ಸಿಂಪಡಿಸಿ ಆನಂದವನ್ನು ಸಕಲರಿಗೆ ಈಯುವರು.
ಅತ್ತರ ವಾಸನೆಯು ಹರಡಿ ಮನವನ್ನು ಆಹ್ಲಾದಗೊಳಿಸುವುದು. ಅದರಂತೆ ಕುಲಾಭಿಮಾನದಲ್ಲಿ ಸಿಲುಕಿದವರಿಗೆ, ಪುತ್ರ ಸ್ನೇಹದಿಂದ ಭ್ರಮಿಸಿದವರಿಗೆ ಪುತ್ರ ಕರ್ಮವನ್ನು ಭೋಗಿಸಲೇಬೇಕಾಗುತ್ತದೆ. ಪುತ್ರರ ಹೊರತು ಗತಿ ಇಲ್ಲವೆಂದು ಸರ್ವಶಾಸ್ತ್ರಗಳು ಸಾರುತ್ತವೆ. ಸಂತನು ಪ್ರಾಪ್ತನಾಗಲು ಪಿತೃಋಣದಿಂದ ಜೀವಿಯು ಮುಕ್ತವಾಗುವನು. ಪಿತರರನ್ನು ಉದ್ದೇಶಿಸಿ ಅವನು ಜಲತರ್ಪಣ ಮಾಡುವನು. ಈ ರೀತಿ ರಾವ್ಜಿ ವಿಚಾರಮಗ್ನನಾಗಿ ಆನಂದಿತನಾದನು. ಬಾಲರೂಪ ಗುರುವರನು ಪತಿತರ ಉದ್ಧಾರ ಮಾಡುವುದಕ್ಕಾಗಿ ಅವತರಿಸಿ ಬಂದು ದಿನೇ ದಿನೇ ಬೆಳೆದು ದೊಡ್ಡವನಾಗ ಹತ್ತಿದನು. ಮಗುವಿಗೆ 1 ವರ್ಷವಾಯಿತು. ರಾವ್ಜಿ ಹುಟ್ಟಿದ ದಿವಸದ ಉತ್ಸವವನ್ನು ವೈಭವದಿಂದ ಮಾಡಿದರು. ಈಗ ಮಗು ತೊದಲು ನುಡಿಗಳಿಂದ ಆಡಹತ್ತಿತು. ಎಲ್ಲರೂ ಕೇಳಿ ಆನಂದ ಪಡಹತ್ತಿದರು. ಗಣಪತಿಯು ಆಡಹತ್ತಿದನು. ಸರ್ವತ್ರ ಸಮಭಾವವಿದ್ದುದರಿಂದ ಗಣಪತಿಯು ಕರೆದುಕೊಂಡವರ ಹತ್ತಿರ ಹೋಗುವನು. ಗಣಪತಿಯನ್ನು ನೋಡಿದ ಕೂಡಲೇ ಆನಂದವಾಗುತ್ತಿತ್ತು. ರಾವಜಿಯ ಮನೆಯಲ್ಲಿ ಪ್ರತಿದಿನ ಕೀರ್ತನೆ ಭಜನೆ ನಡೆಯುತ್ತಿತ್ತು. ಗಣಪತಿಯು ಚಿತ್ತಗೊಟ್ಟು ಶ್ರವಣ ಮಾಡುತ್ತಿದ್ದನು. ಪಂತರ ಪುರಾಣ ಶ್ರವಣಕ್ಕೆ ಕೂತರೆ ತಾನೂ ಸ್ಥಿರನಾಗಿ ಕುಳಿತು ಬಿಡುತ್ತಿದ್ದನು. ಅದನ್ನು ಕಂಡು ಎಲ್ಲರೂ ಚಕಿತರಾಗುತ್ತಿದ್ದರು. ಆಡುವ ವಯಸ್ಸಿನಲ್ಲಿ ಈ ಬಾಲಕನು ಧ್ಯಾನಕ್ಕೆ ಕೂಡುವನಲ್ಲ, ಈ ವಿಚಿತ್ರವನ್ನು ಕಂಡು ಈ ಬಾಲಕನು ಸಾಮಾನ್ಯನಲ್ಲ, ಯಾರಾದರೂ ಯೋಗ ಭ್ರಷ್ಟರಿರಬೇಕೆಂದು ಭಾವಿಸುತ್ತಿದ್ದರು. ಸಾವಕಾಶವಾಗಿ 3 ಸಂವತ್ಸರಗಳು ದಾಟಿದವು. ಗಣಪತಿಯು ಹೇಳಿದುದನ್ನು ಮರೆಯುತ್ತಿರಲಿಲ್ಲ. ಅಕ್ಷರ ಹಾಕಿಕೊಟ್ಟರೆ ಅದರಂತೆ ಎಲ್ಲ ಬಲ್ಲವರಂತೆ ಬರೆದು ತೋರಿಸುವನು. ಶೀಘ್ರಗತಿಯಿಂದ ಓದಲು ಬರೆಯಲು ಕಲಿತನು. ಇವನ ಚುರುಕು ಬುದ್ಧಿಯನ್ನು ಕಂಡು ಸರ್ವರೂ ಚಕಿತರಾದರು. ಒಂದು ದಿನ ವೃದ್ಧ ಲಿಂಗೋಪಂತರು ಮೊಮ್ಮಗ ಗಣಪತಿಯನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಮುದ್ದಾಡಿ ಅಕ್ಕರತೆಯಿಂದ ಕೇಳಿದರು, ಗಣೋಬ, ನಿನಗೆ ಒಂದು ಹಂಡೆ ತುಂಬ ಮೊಹರ ಅಂದರೆ ಬಂಗಾರದ ನಾಣ್ಯ ಕೊಟ್ಟರೆ ನೀನು ಅದನ್ನು ತೆಗೆದುಕೊಂಡು ಏನು ಮಾಡುವೆ? ಆ ಮಾತಿಗೆ ಗಣಪತಿಯು, ಅಜ್ಜನೇ, ನಾವು ಅವನ್ನು ಕುರುಡ, ರೋಗಗ್ರಸ್ತ ಬಡವರಿಗೆ ಹಂಚಿಬಿಡುವೆನು. ಈ ಪ್ರತ್ಯುತ್ತರವನ್ನು ಕೇಳಿ ಲಿಂಗೋಪಂತರು ಸಂತುಷ್ಟರಾದರು. ಸ್ವಾಭಾವಿಕವಾಗಿ ಬಾಲಕರು ಎರಡನೆಯವರ ಕೈಯೊಳಗಿನದನ್ನು ಕಸಿದುಕೊಳ್ಳಲು ಲೋಭ ಮೋಹದಿಂದ ಯತ್ನ ಮಾಡುತ್ತಾರೆ. ಸಾತ್ವಿಕ ವೃತ್ತಿಯವರು ಪರ ದುಃಖದಿಂದ ನೊಂದುಕೊಳ್ಳುವರು, ಪರಸುಖದಿಂದ ಸಂತೋಷಗೊಳ್ಳುವರು. ಪಂತರು ಪುನರಪಿ ಪ್ರಶ್ನೆ ಕೇಳಿದರು, ನಿನ್ನನ್ನು ರಾಜನನ್ನಾಗಿ ಮಾಡಿದರೆ ಏನು ಮಾಡುವೆ? ಆ ಮಾತಿಗೆ ದೇಶದಲ್ಲಿ ಭಿಕ್ಷುಕರಿಗೆ ಸಂತೋಷಪಡಿಸುವೆನು, ಬಡವರನ್ನು ರಕ್ಷಿಸುವೆನು ಎಂದು ನುಡಿಯಲು ಪಂತರ ಕಣ್ಣುಗಳಿಂದ ಅಶ್ರುಧಾರೆ ಹರಿದವು. 4ನೆಯ ವರುಷಕ್ಕೆ ಗಣೋಬ ಉಷಃಕಾಲಕ್ಕೆ ಎದ್ದು ಮುಖ ತೊಳೆದುಕೊಂಡು ಶ್ರೀಹರಿಯ ನಾಮಸ್ಮರಣೆ ಮಾಡುವನು. ಪ್ರಾರ್ಥಸ್ಮರಣೆಯ ಪದಗಳನ್ನು ಅನ್ನುವನು. ದೇವರ ಆರತಿ ಮಾಡಿ ತಾಯಿಯ ಹತ್ತಿರ ಹೋಗಿ ಮಧುರ ಮಾತುಗಳಿಂದ ಅವಳನ್ನು ಸಂತೋಷಪಡಿಸುವನು.
ತುಳಸಿಯನ್ನು ತರಲು ಹೋಗುವನು. ಧೂಪ ದೀಪ ಬೆಳಗಿ ದೇವ ಪೂಜೆ ಮಾಡುವೆನೆಂದು ಅನ್ನುವನು. ಗೀತೆಯ ಶ್ರವಣ ನಿತ್ಯ ಮಾಡುವನು. ಶಾಂತ ಚಿತ್ತದಿಂದ ಭೋಜನ ಮಾಡುವನು. ಹಾಕಿದ್ದನ್ನು ತಿನ್ನುವನು. ಸಾಯಂಕಾಲ ಭಜನೆಯನ್ನು ಶ್ರವಣ ಮಾಡುವನು. ಅವರ ಮನೆತನದ ಕುಲದೈವ ಪಂಡರಿನಾಥನಾಗಿದ್ದರೂ ಪೂರ್ವ ಸಂಸ್ಕಾರದಿಂದ ರಾಮಭಕ್ತಿಯನ್ನು ಮಾಡುವುದನ್ನು ಕಂಡು ಈ ಬಾಲಕನು ರಾಮದೂತನಿರಬೇಕೆಂದು ಲಿಂಗೋಪಂತರು ತರ್ಕಿಸಿದರು. ಆಟದಲ್ಲಿಯೂ ಸಹ 3 ಕಲ್ಲುಗಳನ್ನು ತೆಗೆದುಕೊಂಡು ಅವಕ್ಕೆ ರಾಮ, ಲಕ್ಷ್ಮಣ, ಸೀತಾ ಎಂದು ಪೂಜಿಸುವನು. ಮುಂದೆ ಒಂದು ಕಲ್ಲು ಇಟ್ಟು ಅದಕ್ಕೆ ಮಾರುತಿ ಎನ್ನುವನು. 5ನೇ ವರ್ಷ ಗಣೋಬ ಶಾಲೆಗೆ ಹೊರಟನು. ಹೇಳಿದ್ದನ್ನು ಮೊದಲೇ ಕಲಿತವನಂತೆ ಅನ್ನುವನು. ತುಸು ದಿವಸಗಳಲ್ಲಿಯೇ ಶಾಲೆಯಲ್ಲಿ ಶಿಕ್ಷಕರು ಕಲಿಸುವ ಯಾವ ವಿಷಯವೂ ಉಳಿಯಲಿಲ್ಲ. ಜಗನ್ಮಿತ್ರ ಗಣೇಶನು ಬಾಲಕರನ್ನು ಕೂಡಿಕೊಂಡು ಅವರಿಗೆ ಶ್ರೀರಾಮ ಭಜನೆ ಮಾಡ ಹಚ್ಚುವನು. 8 ವರ್ಷಗಳು ಆಗಲು ಗಣೇಶನ ಉಪನಯನವನ್ನು ರಾವಜಿಯು ಮಾಡಿದರು. ವಟುವೇಷಧಾರಿ ಗಣಪತಿಯು ನಾನಾ ಕ್ರೀಡೆಗಳನ್ನು ಮಾಡುತ್ತಾ ಸಕಲರ ಚಿತ್ತವನ್ನು ಆಕರ್ಷಿಸಿದನು. ಸ್ನಾನ, ಸಂಧ್ಯಾ, ಜಪ, ತಪಾನುಷ್ಠಾನಗಳಲ್ಲಿ ಮಗ್ನನಾಗುವನು. ಅಜ್ಜನ ಸೇವೆಯನ್ನು ಅನುನಯದಿಂದ ಮಾಡುವನು. ಅಣ್ಣ ಖರ್ಚಿಕರ ವಿದ್ಯಾ ಗುರುಗಳಾಗಿದ್ದರು. ಅವರು ವಿದ್ಯಾರ್ಥಿಗಳನ್ನು ಶಾಲೆಯಲ್ಲಿ ಕೂರಿಸಿ ತುಸು ಮನೆಗೆ ಹೋದರು. ಇತ್ತ ಗಣೋಬನು ರಾಮ ಭಜನೆ ಆರಂಭಿಸಿದರು. ಗುರುಗಳು ಬಂದು ಬಾಲಕರ ಮೇಲೆ ಸಿಟ್ಟಿಗೆದ್ದು ಹೊಡೆದರು. ಆಗ ಗಣಪತಿಯು ಮಿತ್ರರಿಗೆ, ರಾಮದ್ವೇಷಿ ನರನಿಗೆ ತ್ವರಿತ ಶಿಕ್ಷೆ ಸಿಗುವುದು ಎಂದು ನುಡಿದನು. ಮುಂದೆ ಗುರುಗಳ ಮೇಲೆ ಏನೋ ನಿಮಿತ್ತದಿಂದ ಪಾಟೀಲನು ಸಿಟ್ಟಿಗೆದ್ದು ಅವರನ್ನು ಊರು ಬಿಡಿಸಿದನು. ಆಗ ಜನರು ಅವನಿಗೆ, ಗುರುಗಳೇ, ಬಾಲಕನು ಪ್ರಹ್ಲಾದನಂತೆ ಮಹಾಭಗವತ್ ಭಕ್ತನಿರುವನು. ಅವನನ್ನು ನೋಯಿಸಿ ನೀವು ಇಲ್ಲಿ ಬಾಳುವುದೆಂತು? ನೀವು ಇನ್ನಾದರೂ ಅವನು ಹೇಳಿದಂತೆ ರಾಮನಾಮ ಅನ್ನಿರಿ ಎಂದು ನುಡಿದರು. ಒಂದು ದಿನ ಮಧ್ಯರಾತ್ರಿಯಲ್ಲಿ ಜನನಿಯು ಎದ್ದು ನೋಡಲು ಗಣಪತಿಯು ಹಾಸಿಗೆಯ ಮೇಲೆ ಇರಲಿಲ್ಲ. ಗಾಬರಿಯಾದಳು. ಪತಿಯನ್ನು ಎಬ್ಬಿಸಿದಳು. ಅತ್ತೆ ಮಾವಂದಿರೂ ಎದ್ದರು. ಕತ್ತಲೆಯಲ್ಲಿ ಗಣಪತಿಯ ಶೋಧ ನಡೆಸಿದರು. ದೀಪ ಹಿಡಿದುಕೊಂಡು ಮನೆಯನ್ನೆಲ್ಲ ಸುತ್ತಾಡಿದರು. ಅನೇಕ ಜನರು ಕೂಡಿದರು. ಈ ಬಾಲಕನು ಎಲ್ಲಿ ಹೋದನು? ಎಲ್ಲರಿಗೂ ತಳಮಳ ಉಂಟಾಯಿತು. ಮೈಮೇಲಿನ ಆಭರಣಗಳನ್ನು ನೋಡಿ ತಸ್ಕರರು ಆ ಬಾಲಕನನ್ನು ಎತ್ತಿಕೊಂಡು ಹೋಗಿರಬೇಕೆಂದು ಕೆಲವರು ಶಂಕಿಸಿದರು. ಅಸಾವಧ ರೀತಿಯಿಂದ ದ್ವಾರ ಬಂದು ಮಾಡದೆ ಮಲಗಿದ್ದರಿಂದ ಹೀಗಾಗಿದೆ. ಅವರು ಆಭರಣ ತೆಗೆದುಕೊಂಡು ಬಿಟ್ಟು ಬಿಡುವರು. ಬೆಳಗಿನ ಭಜನೆಯ ಧ್ವನಿ ಕೇಳಿ ಆತನು ಬರುವನು. ಕೆಲವರೆಂದರು ಅವರಿಗೆ ಯಾವ ವಿಚಾರವೂ ತಿಳಿಯದಂತಾಯಿತು. ಊರಲ್ಲಿ ಹುಡುಕಲು ಹೊರಟರು. ಶೋಧಿಸಿ ದಣಿದರು. ಕೆಲವರು ನದಿಯ ತೀರಕ್ಕೆ ಹೊರಟರು. ದಾರಿಯಲ್ಲಿ ಅಕಸ್ಮಾತ್ ಸಿದ್ಧಾಸನ ಹಾಕಿಕೊಂಡು ಕುಳಿತ ಮಹಾರಾಜರನ್ನು ನೋಡಿದರು.
ನೋಡಿ ಮನಸ್ಸಿನಲ್ಲಿ ಚಕಿತರಾದರು. ಇವರು ಸಿದ್ಧ ಪುರುಷರೆಂದು ಮನಸ್ಸಿನಿಂದ ವಂದಿಸಿದರು. ಎಲ್ಲರಿಗೂ ಆನಂದವಾಯಿತು. ಗಣೇಶ, ನಿನಗೆ ರಾತ್ರಿ ಹಾವು ಚೇಳು ಶ್ವಾಪದಗಳ ಭೀತಿ ಉಂಟಾಗಲಿಲ್ಲವೇ ಎಂದು ತಂದೆಯು ಪ್ರಶ್ನೆ ಕೇಳಲು, ಪ್ರಾರಬ್ಧಹೀನ ದೇಹವಿರುತ್ತದೆ, ಮರಣವನ್ನು ಯಾರೂ ತಪ್ಪಿಸಲಾರರು. ಸಮಯ ಪ್ರಾಪ್ತವಾಗಲು ಕಬ್ಬಿಣ ಪೆಟ್ಟಿಗೆಯಲ್ಲಿ ಕುಳಿತರೂ ದೇಹವು ನಾಶವಾಗತಕ್ಕದ್ದೇ. ಇದನ್ನು ತಿಳಿದು ಶಾಶ್ವತ ಜಗದೀಶ್ವರನನ್ನು ಧ್ಯಾನಿಸಬೇಕು. ಏಕಾಂತದಲ್ಲಿ ಮನಸ್ಸು ಸ್ಥಿರವಾಗುವುದು ಎಂದು ಉತ್ತರ ಕೊಟ್ಟನು. ಮಗು, ನೀನು ಇನ್ನೂ ಚಿಕ್ಕವನು. ಈಗ ವ್ಯವಹಾರದಲ್ಲಿ ಮನಸ್ಸನ್ನು ತೊಡಗಿಸಬೇಕು. ವೃದ್ಧಾಪ್ಯದಲ್ಲಿ ಈ ರೀತಿ ನಿಶ್ಚಿಂತೆಯಿಂದ ಅನುಸಂಧಾನ ಮಾಡಬೇಕು. ಈಗ ಬಹಳ ವಿದ್ಯೆ ಕಲಿಯಬೇಕು. ಭಾಗ್ಯಶ್ರೀಯನ್ನು ಭೋಗಿಸಬೇಕು. ಜಗತ್ತಿನಲ್ಲಿ ಕೀರ್ತನೆಯನ್ನು ದೊರಕಿಸಬೇಕು. ಇಂದ್ರಿಯಗಳಿಂದ ವಿಷಯ ಸೇವನೆ ಮಾಡಬೇಕು. ಇಂದ್ರಿಯಗಳನ್ನು ತೃಪ್ತಿಪಡಿಸಬೇಕು. ಆಯುಷ್ಯದ ಕೊನೆಯ ಭಾಗದಲ್ಲಿ ಭಜನೆಗೆ ಹತ್ತಬೇಕು. ಪ್ರಪಂಚ ಮಾಡಿ ಪಾರಮಾರ್ಥ ಮಾಡಬೇಕೆಂದು ಸಂತರು ಹೇಳಿದ್ದಾರೆ ಎಂದು ರಾವಜಿಯು ನುಡಿಯಲು ಗಣೇಶನು, ಆಯುಷ್ಯ ಕ್ಷಣಭಂಗುರವಿರುತ್ತದೆ. ಅದರ ನಿಶ್ಚಯವನ್ನು ಯಾರು ಹಿಡಿಯಬೇಕು? ಅದು ನೀರ ಮೇಲಿನ ಗುಳ್ಳೆಯಂತೆ ಅಸ್ಥಿರವಿರುತ್ತದೆ ಎಂದು ಪುನಃ ಉತ್ತರ ಕೊಟ್ಟನು. ಮಗುವಿನ ಅಗಾಧ ಜ್ಞಾನವನ್ನು ಕಂಡು ರಾವಜಿಯ ಕಣ್ಣಲ್ಲಿ ನೀರು ಬಂದವು. ಕೈ ಹಿಡಿದು ಮಗುವನ್ನು ಮನೆಗೆ ಕರೆತಂದರು. ಮಹಾರಾಜರು ಈಗ 9 ವರ್ಷದವರಾದರು. ಶಾಲೆಯಂತೂ ಬಿಟ್ಟು ಹೋಗಿತ್ತು. ಆದರೂ ಅವರು ಮನೆಯಲ್ಲಿ ಸ್ವಸ್ಥ ಕೂರಲಿಲ್ಲ. ತನ್ನ ಬಾಲ ಮಿತ್ರರನ್ನು ಕೂಡಿಕೊಂಡು ಕಿಡಿಗೇಡಿತನವನ್ನು ಮಾಡುತ್ತಿದ್ದರು. ದಿನವೂ ಗೀತಾ ಮಾಯಿಯ ಮುಂದೆ ಬಂದು ಮಹಾರಾಜರ ಬಗ್ಗೆ ಅವರು ದೂರು ಹೇಳುತ್ತಿದ್ದರು. ಗೀತಾ ಮಾಯಿಯು ಬೇಸತ್ತು ಶೋಷಣೆಯ ಕೆಲಸಕ್ಕೆ ಹಚ್ಚಿದಳು. ಮಹಾರಾಜರು ಸರ್ವ ಗೋಪಾಲರೊಂದಿಗೆ ಗೋವುಗಳನ್ನು ತೆಗೆದುಕೊಂಡು ಹುಲ್ಲುಗಾವಲಿಗೆ ಹೋಗಿ ಅವನ್ನು ಮೇಯಲು ಬಿಡುವರು. ಅವರು ಗೋಪಾಲರೊಂದಿಗೆ ರಾಮ ಭಜನೆಗೆ ಹತ್ತುವರು. ದನಗಳು ಬೇಕಾದಲ್ಲಿ ಹೋಗಿ ಮೇಯ್ದು ಹೊಲಗಳನ್ನು ಹಾಳು ಮಾಡುತ್ತಿದ್ದವು. ಸಾಯಂಕಾಲಕ್ಕೆ ಎಲ್ಲ ಗೋಪಾಲರು ಗೋವುಗಳನ್ನು ಹುಡುಕಿ ಹೊಡೆದುಕೊಂಡು ಮನೆಗೆ ತರುವರು. ಅದರ ಜೊತೆಗೆ ದನಗಳು ಮೇಯ್ದು ಹಾಳು ಮಾಡಿದ ಹೊಲದ ಮಾಲೀಕರು ಬಂದು ಗೀತಾಬಾಯಿಯ ಮುಂದೆ ಗೋಪಾಲರ ಹಾವಳಿಯನ್ನು ವರ್ಣಿಸಿ ಹೇಳುತ್ತಿದ್ದರು. ಗೀತಾಮಾಯಿಗೆ ತುಂಬಾ ವಿವಂಚನೆಯಾಯಿತು. ಇನ್ನೇನು ಮಾಡಬೇಕೆಂಬುದು ತಿಳಿಯದಂತಾಯಿತು. ಅವಳು ಮಹಾರಾಜರನ್ನು ಕರೆದು, ಗಣು, ನೀನು ಒಳ್ಳೆ ರೀತಿಯಿಂದ ನಡೆ, ಅದಕ್ಕಾಗಿ ನಾನು 1 ಲಕ್ಷ ರಾಮ ಜಪವನ್ನು ಮಾಡುವೆನು ಎಂದು ನುಡಿದಳು. ಆ ಮಾತಿಗೆ ಮಹಾರಾಜರು, ತಾಯಿಯೇ ನೋಡು, ನಾನು ಇನ್ನೂ ಒಳ್ಳೆ ರೀತಿಯಿಂದ ನಡೆದುಕೊಳ್ಳುವೆನು, ಆದರೆ ನೀನು ನಿಜವಾಗಿ ನಾಮಸ್ಮರಣೆ ಮಾಡು ಎಂದು ಹೇಳಿದರು. ಅಂದಿನಿಂದ ಮಹಾರಾಜರ ವೃತ್ತಿಯಲ್ಲಿ ಬಹಳ ಬದಲಾವಣೆಯಾಯಿತು. ದಿನವೂ ಬೆಳಗ್ಗೆ ನದಿಗೆ ಸ್ನಾನಕ್ಕೆ ಹೋಗಿ ಎರಡೆರಡು ತಾಸು ಅಲ್ಲಿಯೇ ಧ್ಯಾನಕ್ಕೆ ಕೂರುತ್ತಿದ್ದರು. ಏಕಾದಶಿಯ ದಿನ ದೇವರ ಪೂಜೆ ಮಾಡಿ ಧ್ಯಾನಸ್ಥ ಕುಳಿತು ಬಿಡುತ್ತಿದ್ದರು.
ತಾಯಿಯು ಅವರನ್ನು ಅಲುಗಾಡಿಸಿ ಎಬ್ಬಿಸಬೇಕಾಯಿತು. ಬೆಳೆಯುವ ಮರವು ಮೊಳಕೆಯಲ್ಲಿಯೇ ಕಂಗೊಳಿಸ ಹತ್ತಿತು. ಪರಮೇಶ್ವರನ ಕೃಪೆಯಿಂದ ಮನ ನಿಸ್ಸಂಶಯವಾಗುವುದು. ಯಾರು ಜಗತ್ತಿಗೆ ಉಪಯೋಗವಾಗುವರೋ ಅವರೇ ಸತ್ಯವಾಗಿ ವಿದ್ವಾನರು. ಕಾಲದ ಅಧೀನ ಆಗುವ ಬದಲು ಅದರ ಮೇಲೆ ಅಧಿಕಾರ ಮಾಡಿ ಹೋಗು.